Hi friends, welcome back to Kempegowda Real Estate. ನಾನು ನಿಮ್ಮ ಗುಣವಂತ್ ಗೌಡ. ಫ್ರೆಂಡ್ಸ್, ನಾನು ಇವಾಗ ನಿಮಗೆ ಒಂದು ಲೋ ಬಜೆಟಲ್ಲಿರುವ ಅರವತ್ತಾರು ಲಕ್ಷಕ್ಕೆ ಒಂದು ಡೂಪ್ಲೆಕ್ಸ್ ಮನೆಯನ್ನು ತೋರಿಸುತ್ತಿದ್ದೇನೆ ಫ್ರೆಂಡ್ಸ್. ಫ್ರೆಂಡ್ಸ್, ಹೆಸರುಘಟ್ಟ ಮೇನ್ ರೋಡ್, ತರಬನಹಳ್ಳಿ. ಫ್ರೆಂಡ್ಸ್, ಇಪ್ಪತ್ತಕ್ಕೆ ಮೂವತ್ತು ವೆಸ್ಟ್ ಸೌತ್ ಕಾರ್ನರ್ ಡೂಪ್ಲೆಕ್ಸ್ ಮನೆ. ಕೆಳಗೆ ಒನ್ ಬಿ ಎಚ್ ಕೆ, ಮೇಲೆ ಲಕ್ಸುರಿಯಸ್ ಡೂಪ್ಲೆಕ್ಸ್ ಮನೆ ಫ್ರೆಂಡ್ಸ್. ಹೆಸರುಘಟ್ಟ ಮೇನ್ ರೋಡ್, ಕಮ್ಮಿ ಬೆಲೆಯಲ್ಲಿ ನಿಮಗೆ ಒಂದು ಅರವತ್ತಾರು ಲಕ್ಷದ ಡೂಪ್ಲೆಕ್ಸ್ ಮನೆಯನ್ನು ಸಿಗುತ್ತದೆ ಫ್ರೆಂಡ್ಸ್. ಇದು ಕಾರ್ ಪಾರ್ಕಿಂಗ್. ಕಾರ್ ಪಾರ್ಕಿಂಗಲ್ಲಿ ಒಂದು ಕಾರ್, ಎರಡರಿಂದ ಮೂರು ಬೈಕ್ ನಿಲ್ಲಿಸಬಹುದು. ಫ್ರೆಂಡ್ಸ್, ಇದು ground floor one B H K ಮನೆ. ಪಿ ಒ ಪಿ ಫಿನಿಶ್ ಆಗಿದೆ. ಹಾಲು ತುಂಬ ದೊಡ್ಡದಾಗಿದೆ ಫ್ರೆಂಡ್ಸ್. ಟಿ ವಿ ಸ್ಟ್ಯಾಂಡು ಸಹ ಫಿನಿಶ್ ಆಗಿದೆ. ಫ್ರೆಂಡ್ಸ್, ಇದು ಕಿಚನ್, ಇದು ಬೆಡ್ರೂಮ್. ಫ್ರೆಂಡ್ಸ್, ಇದು ಬಾತ್ರೂಮ್. ಫ್ರೆಂಡ್ಸ್, ಎಸ್ ಎಸ್ ರೀಲಿಂಗನ್ನು ಫಿಟ್ ಮಾಡಿದ್ದಾರೆ. ಫ್ರೆಂಡ್ಸ್, ಈ ಡೋರು ಟೀಕ್ ವುಡ್ಡಿಂದ ಮಾಡಿದ್ದಾರೆ. ವಾವ್, ಎಷ್ಟು ಸುಂದರವಾಗಿದೆ ಈ ಲಕ್ಸುರಿಯಸ್ ಡೂಪ್ಲೆಕ್ಸ್ ಮನೆ friends. P O P finish ಆಗಿದೆ, ವುಡ್ ವರ್ಕು ಸಹ ಫಿನಿಶ್ ಆಗಿದೆ, ಟಿ ವಿ ಸ್ಟ್ಯಾಂಡು ಸಹ ಅವರೇ ಫಿಟ್ ಮಾಡಿದ್ದಾರೆ. ಹಾಲು ತುಂಬ ದೊಡ್ಡದಾಗಿದೆ ಫ್ರೆಂಡ್ಸ್. ತುಂಬ ಸುಂದರವಾಗಿದೆ ಈ ಲಕ್ಸುರಿಯಸ್ ಡೂಪ್ಲೆಕ್ಸ್ ಮನೆ.
ಫ್ರೆಂಡ್ಸ್, ಇದು ಕಿಚನ್. ಫ್ರೆಂಡ್ಸ್, ಇದು ದೇವರ ಮನೆ. ಫ್ರೆಂಡ್ಸ್, ಟಿ ವಿ ಸ್ಟ್ಯಾಂಡು ಸಹ ಅವರೇ ಫಿಟ್ ಮಾಡಿದ್ದಾರೆ. ಇದು ಬೆಡ್ರೂಮ್. ಫ್ರೆಂಡ್ಸ್, ಕಬರ್ಡು ಸಹ ಫಿಟ್ ಮಾಡಿದ್ದಾರೆ. ಫ್ರೆಂಡ್ಸ್, ಇದು ಬಾತ್ರೂಮ್. ನೋಡಿ friends, S S railing fit ಮಾಡಿದ್ದಾರೆ. ಫ್ರೆಂಡ್ಸ್, ಈ ಮನೆ ನಿಮಗೆ ಅರವತ್ತಾರು ಲಕ್ಷ ಲೋ ಬಜೆಟಲ್ಲಿ ಸಿಗುತ್ತೆ. ಫ್ರೆಂಡ್ಸ್, ಇದು ಸೆಕೆಂಡ್ ಬೆಡ್ರೂಮ್. ಫ್ರೆಂಡ್ಸ್, ಇದು ಬಾತ್ರೂಮ್. ಫ್ರೆಂಡ್ಸ್, ಇದು ಬಾಲ್ಕನಿ.
ಫ್ರೆಂಡ್ಸ್, ಇಲ್ಲೂ ಒಂದು ಬೆಡ್ರೂಮ್ ಇದೆ, ಮಾಸ್ಟರ್ ಬೆಡ್ರೂಮ್. ಕಬೋರ್ಡು ಸಹ ಫಿಟ್ ಮಾಡಿದ್ದಾರೆ friends. P O P full finishing ಆಗಿದೆ ಫ್ರೆಂಡ್ಸ್. ಇದು ಬಾತ್ರೂಮ್. ಫ್ರೆಂಡ್ಸ್, ಇದು ಒಂದು ಬೆಡ್ರೂಮ್. ಫ್ರೆಂಡ್ಸ್, ಇದು ಬಾತ್ರೂಮ್. ಫ್ರೆಂಡ್ಸ್, ಹೆಸರುಘಟ್ಟ ಮೇನ್ ರೋಡ್ ನಿಮಗೆ ಕಮ್ಮಿ ಬೆಲೆಯಲ್ಲಿ ಈ ಡೂಪ್ಲೆಕ್ಸ್ ಮನೆಯನ್ನು ಸಿಗುತ್ತದೆ. ಫ್ರೆಂಡ್ಸ್, ದಯವಿಟ್ಟು ನೀವು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.